Hi friends, welcome back. Morning breakfast vlog ಶುರು ಮಾಡ್ತಾ ಇದ್ದೀವಿ. ಇದು ಶುಕ್ರವಾರ ವ್ಲಾಗು. ಶುಕ್ರವಾರ ಅಂದರೆ ನಮ್ಮ ಮನೆಯಲ್ಲಿ ನಳಪಾಕ, ನಳಪಾಕ ಅಂದರೆ ಎಗ್ ಮಾಡ್ತಾ ಇದ್ದೀವಿ. ಎಗ್ಗು ಇವತ್ತು ಸ್ವಲ್ಪ ನಮ್ಮ ಮನೆಯವ್ರಿಗೆ ಎಗ್ ಬುರ್ಜಿ ಚಪಾತಿ ತಿಂದು ತಿಂದು ಬೇಜಾರಾಗಿದೆಯಂತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಏನಾದ್ರು ಡಿಫ್ರೆಂಟಾಗಿ ಮಾಡು ನಿಖಿತಾ, ಏನಾದ್ರು ಡಿಫ್ರೆಂಟಾಗಿ ಮಾಡು ನಿಖಿತಾ, ಬಿಡಿ ಬಿಡಿ ಬಿಡಿ, ಸೀಡಿಲ್ಲ, ಡಿಫ್ರೆಂಟಾಗಿ ಮಾಡು ನಿಖಿತಾ ಅಂತ ಹೇಳ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ. ಟೈಮ್ ಬೇರೆ ಆಗ್ಬಿಡ್ತು, ರೆಡಿಯಾಗಿ ನಿಂತ್ಬಿಟ್ಟು ಆಲೆ. ಅದರಿಂದ ಏನೋ ದಿಢೀರ್ ಬಡಿ ರೆಡಿ ಅಂತ ಅಂದ್ಕೊಂಡು ಏನೋ ವೀಡಿಯೋ ಮಾಡೋಕ್ಕಲ್ಲ. ಆ್ಯಕ್ಚುಲಿ ವೀಡಿಯೋ ಮಾಡೋಣ ಅಂತ ಏನೇನು ಪ್ಲ್ಯಾನ್ ಇಟ್ಕೊಂಡೆ, ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ. ಹಾಗೆ ಹೇಳ್ತೀನಿ. ಒಂಥರ ಈ ಸ್ಟೀಮರು, ಏನೋ ಸ್ಟೀಮರ್ ಬಾಯ್ಲರು, ಎಗ್ ಬಾಯ್ಲರ್ ತಗೊಂಡಿರೋದು ಒಳ್ಳೇದಾಗಿದೆ. ನನಗೆ ಒಳ್ಳೇದಾಗಿದೆಯೋ ಇಲ್ಲೋ, ನನ್ನ ಮಗನ ಚೆನ್ನಾಗಿ ಒಳ್ಳೇದಾಗಿದೆ. ಮೂರು ಮೂರು ಮೊಟ್ಟೆ ಬೇಯಿಸ್ಕೋಬೋದಲ್ಲ ಆರಾಮಾಗಿ ತಿನ್ನೋದಕ್ಕೆ. ಅದ್ರಲ್ಲಿ ಹಾಕ್ಬಿಡ್ತಾನೆ, ಅವ್ನ ಪಾಡಿಗೆ ಅವ್ನು ಇರ್ತಾನೆ. ಮೊದಲೆಲ್ಲ ಪಾತ್ರೆ ತೊಳಿಬೇಕು, ಮೊಟ್ಟೆ ಬೇಯಿಸಿದ್ರೆ ಆ ಥರ ಎಲ್ಲ ಟೆನ್ಷನ್ ಇರ್ತಿತ್ತು. ಇವಾಗ ಏನಿಲ್ಲ, ಚೆನ್ನಾಗಿದೆ. ರಿವ್ಯೂ ಇದು ಅದು ಯಾವ್ದು ಗೊತ್ತಮ್ಮ, ಎಗ್ ಬಾಯ್ಲರು ಕೆಂಟಿಂದು ಚೆನ್ನಾಗಿದೆ, ತಗೊಳ್ಬೋದು ಆರಾಮಾಗಿ ಮೊಟ್ಟೆ. ನಮ್ಮ ಕೊಳ್ಳ ಎರಡು ಆರಾಮಾಗಿ ತಗೊಳ್ಬೋದು. ಮಸಾಲೆ ಕೊಡ್ಬೇಕು, ಮಸಾಲೆ. ಇವಾಗ ಬಂದು ಎಗ್ ರೈಸ್ ಮಾಡಿದೆ. ಎಗ್ ರೈಸ್ ಅಂದರೆ ಎಗ್ ಪಲಾವ್, ಅದನ್ನು ಮಾಡಿದ್ದೀನಿ. ಸೊ ಆಯಿತು ಅದು. ಇವಾಗ ಬಂದು ಅದೇ ಎಗ್ ಬುರ್ಜಿ ಮಾಡಿ ಮಾಡಿ ತಿಂದು ತಿಂದು ಬೋರ್ ಆಗಿದೆ ನನಗೆ. ಎಗ್ ಬುರ್ಜಿ ಚಪಾತಿ ಪರ್ಸ್ನಲಿ ನಂಗೆ ತುಂಬ ಇಷ್ಟ, ಅದಕ್ಕೋಸ್ಕರ ಮಾಡ್ಕೋತಾ ಇದ್ದೆ. ಇವತ್ತು ಇಷ್ಟ ಇಲ್ಲ ನಿಖಿತಾ, ನಂಗೆ ಜಾಸ್ತಿ ಅದೇ ತಿನ್ನಿಸ್ತಾ ಬೇಡ ಅಂದ್ರ, ಅದಕ್ಕೆ ಪಾಪ ಡಿಫ್ರೆಂಟಾಗಿ ಮಾಡ್ಕೊಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಎಗ್ಗಲ್ಲಿ ಇನ್ನೂ ಡಿಫ್ರೆಂಟ್ ಇದೆ, ಏನೇನು ಮಾಡ್ಬೋದು ಟ್ರೈ ಮಾಡ್ತಾ ಇದ್ದೀನಿ. ಒಂದು ಸ್ಮೈಲ್ ಕೊಡ್ರಿ, ಹಂಗಿರ್ಬೇಕು ಮುಖ, ಸ್ಮೈಲ್ ಫೇಸ್ ಇರ್ಬೇಕು.
ಹಸನ್ಮುಖಿ.
ಸುಮ್ಮನೆ ಕೋಪ.
ಹಸನ್ಮುಖಿ ಸದಾ ಸುಖಿ.
ನಗ್ತಾ ಇರ್ಬೇಕು. ನೀವು ಮಾತಾಡ್ತಿದ್ರೇನೆ ಚಂದ. ಅದರಲ್ಲಿ ಇವತ್ತು ನಮ್ಮನೆ ಬೇಗ ರೆಡಿಯಾಗಿ ಕೂತಿರೋದ್ರಿಂದ ಇವತ್ತು ಸದ್ಯ ನನ್ನ ಪುಣ್ಯ ಕ್ಯಾಮ್ರಾ.
ಇಲ್ಲ, ನನ್ನ ಕೋಪ ಇದೆ, ನಾನು ತೋರ್ಸ್ಕೋತಾ ಇಲ್ಲ ಅಷ್ಟೇ.
ತೋರಿಸ್ಬೇಡಿ ಪ್ಲೀಸ್, ತೋರಿಸ್ಬೇಡಿ.
ಮೌನಂ ಸಮ್ಮತಿ ಲಕ್ಷಣಂ.
ಹಾ, ಗುಡ್ ಬಾಯ್.
ಯಾ.
ಒಳ್ಳೆ ಒಳ್ಳೆ ಯಜಮಾನ್ರು ನನಗೆ ಸಿಕ್ಕಿರೋದು. ಎಲ್ಲರೂ ಹೇಳ್ತಾ ಇರ್ತಾರೆ.
ಒಳ್ಳೆ ಒಳ್ಳೆ ಒಳ್ಳೆ.
ಒಳ್ಳೆ ಒಳ್ಳೆ.
ಒಳ್ಳೆ ಒಳ್ಳೆ.
ಎಲ್ಲರೂ ಹೇಳ್ತಾರೆ.
ಒಳ್ಳೆ.
ಸಿಕ್ಕಿದ್ರೆ ಇಂಥ ಗಂಡ ಸಿಗ್ಬೇಕು, ಈ ತರ ಸೋಮಣ್ಣನ ತರ ಸಿಕ್ಕಿದ್ರೆ.
ನೀನ್ ಕಾಂಪ್ಲಿಮೆಂಟ್ ಕೊಡ್ತಾ ಇದೆಯಾ ಇಲ್ಲ ಸರ್ಕಾಸ್ಟಿಕ್ ಆಗಿ ಮಾತಾಡ್ತಾ ಇದೆಯಾ ಗೊತ್ತಾಗ್ತಾ ಇಲ್ಲ ನನಗೆ.
Anyway continue.
ಹೇಳ್ತಾ ಇರೋದು ಕಮೆಂಟ್ ಮಾಡ್ತಾರೆ ಪಾಪ, ಶಾಪಿಗೆ ಬಂದವರೆಲ್ಲ ಹೇಳ್ತಾರೆ ಒಳ್ಳೆ
ಹೌದು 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 ಹೌದು. ಅವನೇ ಲೈಟರ್ ನೋಟ್ ಸುಮ್ಮನೆ ತಮಾಷೆಗೆ ಹೇಳ್ತಾ ಇದೆ. ಹೌದು,
ರೀ, ನಿಜ ರೀ.
ಒಂದು ದಿವಸ ಎರಡು ದಿವಸ ಡ್ರಾಮಾ ಮಾಡ್ಬೋದು ಅಷ್ಟೇ, ದಿವಸ ಮಾಡೋಕ್ಕಾಗಲ್ಲ. ಕರೆಕ್ಟಾ? ಅದು ಗೊತ್ತಾಗ್ಬಿಡುತ್ತೆ, ಬೂಟಾಟ್ಕೆನಾ ಇಲ್ಲ ನಿಜಾನ ಅನ್ನೋದು ಗೊತ್ತಾಗ್ಬಿಡುತ್ತೆ.
ಸೊ ಆದ್ರಿಂದ
ಎನಿವೇಸ್ ಟಾಪಿಕ್ ಡೈವರ್ಟ್ ಆಗ್ತಿದೆ. Come back.
ಅಲ್ಲ ಹೇಳ್ತಾ ಇದ್ದೆ ಹಿಂಗೆ ಅಂತ ಹೇಳಿ.
ಯಾ ಹಾಂ ಯಾ
ಓಕೆ, ನಮ್ ನಗ್ಮಕ್ಕ ಬಂದು ಇವಾಗ ಅವಳದು ಚಪಾತಿ ರೊಟ್ಟಿನೋ ಸಾರಿ ರೊಟ್ಟಿ ಅವಳು ಇವಾಗ.
ನೀವು ವಂದೇ ಮಾತರಮ್ಮ, ಇದು ಕಿತ್ತೂರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್ಸು
ಏ ನಾನು ಎಕ್ಸ್ಪ್ರೆಸ್, ಅವಳು ಶತಾಬ್ದಿ.
ಅಲ್ಲಪ್ಪ. ವಂದೇ ಮಾತರಮ್ಮ ನಿಂದು ಇನ್ನೂ ಸ್ಪೀಡ್ ಕಣೋ ಇವಾಗ.
ವಂದೇ ಮಾತರಂ. ಓಕೆ ಓಕೆ ಓಕೆ, ಹೌದು, ನಾನು ಶತಾಬ್ದಿ ಇದ್ರೆ ಅವಳು ವಂದೇ ಮಾತರಂ.
ವಂದೇ ಮಾತರಂ ಬಂದ ತಕ್ಷಣ ಎಲ್ಲ ಡಡ.
ಬರೋದೇ ಎಕ್ಸ್ಪ್ರೆಸ್ ವಂದೇ ಮಾತರಂ ಗಾಡಿ ಬಂದಂಗೆ ಬರ್ತಾಳೆ.
ಏನಕ್ಕೆ ಆಯ್ತಣ್ಣ, ಬಿಟ್ಟಣ ಆಗತ್ತಣ್ಣ, ಬಿಟ್ಬಿಟ್ಟಣ, ಆಗತ್ತಣ್ಣ.
ಆಯ್ತಣ್ಣ, ಅಷ್ಟೇ. ಅಯ್ಯೋ ಕತೆ. ಇನ್ನು ಕೆಲವ್ರು ಅನ್ಕೊಂತಾರೆ ಸುಮ್ನೆ ಅದೇನೋ ನಗ್ಮ ಇದ್ ಮಾಡ್ತಾ ಇರೋದು ಅಂತ. ಇಲ್ಲ, ಅವಳು ಇರೋದೇ ಹಾಗೆ.
ಹಾಗೆ ಹೌದು.
ಎಲ್ರು ಸುಮಾರು ಜನ ಕಮೆಂಟ್ ಮಾಡಿದ್ರಿ, ಪ್ಲೀಸ್ ಹಂಗ್ ಮಾಡ್ಬೇಡಿ, ನನ್ಗೂ ಯಾವ್ದೇನು ಎತ್ತಂತ ಗೊತ್ತಾಗುತ್ತೆ ಅಂದ್ರೆ ನಗ್ಮ ಬಕೆಟ್ ಹಿಡಿತಾಳೆ ನಿಮ್ಗೆ ಅಂತಂತಾರೆ.
ಅಲ್ಲ, ಅವ್ರವ್ರ ಒಪಿನಿಯನ್ ಅವ್ರವ್ರು ಕೊಟ್ಟಿದ್ದಾರೆ.
ಇಲ್ಲ, ನಾನು ಫಸ್ಟಿಗೆ ಹಂಗೆ ಅನ್ಕೊಂಡಿದ್ದೆ, ಅದು ಸ್ಟಾರ್ಟಿಂಗ್ ಬಂದಾಗ ಹಂಗೆ ಅನ್ಕೊಂಡಿದ್ದೆ, ಆದ್ರೆ ಅವಳು ಇರೋದೇ ಹಾಗೆ.
ಎಲ್ಲಾರ್ಗೂ ಹಂಗೆ ಅನ್ಸುತ್ತೆ. ಅವ್ರವ್ರ ಮೈಂಡಲ್ಲಿ ಏನಿರುತ್ತೆ ಅದು ಹೊರಗಡೆ ಬರ್ತಾ ಇರುತ್ತೆ ಅಷ್ಟೇ.
ಹೌದು, ಇಲ್ಲ ಅವಳು ಇರೋದೇ ಹಾಗೆ.
ಅಲ್ಲ, ಒಂದ್ ಕಡೆ ಎರಡನ್ನೂ ನೋಡ್ಬೇಕಲ್ಲ. ಹ್ಮ್
ಆದ್ರೆ ಅವಳು ಇರೋದೇ ಹಾಗೆ. ಯಾಕೆಂದ್ರೆ ನಾನು ಅಲ್ಲೇ ಅವಳ ಮನೆಗೆ ಬರ್ತಾ ಅಲ್ಲೇ 9 ತಿಂಗಳು ಆಗ್ತಾ ಬಂತು. ಜನವರಿನಲ್ಲಿ ಬಂದಿದ್ದು, ಇವಾಗ ಅಲ್ಲೇ 9ನೇ ತಿಂಗಳು, ಇದು 1ನೇ ತಿಂಗಳಲ್ಲಿ ಬಂದಿದ್ದು.
ಹ್ಮ್
ಸೊ ಏನ್ 9 ತಿಂಗಳಿಂದ ಅವಳು ನಾಟಕ ಆಡಕ್ ಆಗಲ್ಲ ಅಲ್ವಾ, ಅಲ್ವಾ ಬಕೆಟ್ ಹಿಡಿಯಕ್ ಆಗಲ್ಲ ಅಲ್ವಾ, ನಮ್ಗೆ ಏನು ಎತ್ತ ಅಂತೆಲ್ಲ ನೀಟಾಗಿ ಗೊತ್ತಾಗುತ್ತೆ.
ತುಂಬಾ ಸ್ಟ್ರೈಟ್ ಆಗಿದ್ದೀವಿ. ಕೆಲವ್ರಿಗೆ ಏನಪ್ಪ ಹಿಂಗ್ ಮಾತಾಡ್ತಾ ಇದ್ದಾರೆ ಇವ್ರು ಅಂತ ತಿಳ್ಕೊಬೋದು.
ಅವಳಿಗೆ ಹರ್ಟ್ ಆಗ್ತಿದ್ದೀನಿ ನನ್ನ ಮಾತಾಡೋದು.
ಯಾಕಂದ್ರೆ ಅವಳು ನಮ್ಗೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾಳೆ.
ಏನಿಲ್ಲ, ನಮ್ಮ ಅಕ್ಕ ಏನಂದ್ರು ನನ್ಗೆ ಬೇಜಾರಿಲ್ಲ. ನನ್ಗೆ ಗೊತ್ತು ನಮ್ಮ ಅಕ್ಕ ಏನು ಅನ್ನೋದು, ಅವ್ರಿಗೆ ನಾನೇನು ಅನ್ನೋದು ಚೆನ್ನಾಗಿ ಗೊತ್ತು.
ಅಷ್ಟೇ. ಈಗ ಎರಡು ಅಂಡರ್ಸ್ಟ್ಯಾಂಡಿಂಗ್ ಆಗ್ಬಿಟ್ಟಾಗ ಅದು
ಯಾರೇನ್ ಹೇಳಿದ್ರು ತಲೆಗೆ ಹಾಕೊಳ್ಳಲ್ಲ ನಾನು.
ಸೊ ನಮ್ಗ್ ಗೊತ್ತು ನಾನೇನ್ ಮಾತಾಡ್ತೀನಿ ಅವಳಿಗೆ ಅಂತ, ಅವಳೇನ್ ಮಾತಾಡ್ತೀನಿ, ಅವಳು ಹರ್ಟ್ ಆಗುತ್ತೆ ಅಂತಾನು ಕೆಲವು ಕಾಮೆಂಟ್ ಮಾಡಿದ್ರು.
ಏನಪ್ಪ ನಿಖಿತಾ ಹಿಂಗ್ ಮಾತಾಡ್ತಾರೆ ಹಂಗೆ ಹಿಂಗೆ ಅಂತಿರ್ಬೋದು, ಕಮೆಂಟ್ ಮಾಡಿರ್ತಾರೆ. ಹೌದು,
ಇಲ್ಲ, ಅವಳಿಗೆ ಏನ್ ಹರ್ಟ್ ಆಗುತ್ತೆ ಏನ್ ಬಿಡುತ್ತೆ ಅಂತ ನೋಡಿ ಮಾಡಿನೇ ನಾನು ಮಾತಾಡೋದು, ಸುಮ್ ಸುಮ್ನೆ ಏನ್ ಮಾತಾಡೋದಿಲ್ಲ.
ಏನಿಲ್ಲ. ಅದೇ.
ರೈಟ್.
ಹಂಗೆಲ್ಲ ಏನ್ ಬೇಜಾರು, ಆತರ ಬೇಜಾರಾಗೋ ಲೆವೆಲ್ಗೆಲ್ಲ ನಾನು ಮಾತಾಡೋದಿಲ್ಲ.
ಇದು ಸ್ಕ್ರಿಪ್ಟೆಡ್ ಅಲ್ಲ, ನಾವೆಲ್ಲ ಮಾಡ್ತಾ ಇರೋದು ಸ್ಕ್ರಿಪ್ಟೆಡ್ ಅಂದ್ರೆ ಹಿಂಗೆ ಮಾಡ್ಬೇಕು ಹಿಂಗೆ ಬಿಡ್ಬೇಕು ಅನ್ನೋದಿಲ್ಲ. ನಿಜ ಜೀವನದಲ್ಲಿ ಏನ್ ನಡೀತಾ ಇದೆ ಅದನ್ನ ಹಂಗೆ ಕಂಟಿನ್ಯೂ ಮಾಡ್ತಾ ಇರ್ತೀವಿ ಅಷ್ಟೇ.
ಅದೇ ಮಾಡ್ತಾ ಇದೀವಿ ಅಷ್ಟೇನೆ. ಸೊ ಓಕೆ, ಇವಾಗ ಅದೇ ಹಂಗೆ ಅವಳೇನು ಇಲ್ಲ ಆ ಥರ ಅದು ಹೇಳ್ಬೇಕಾಗಿತ್ತು ನನಗೆ ಆ ಬ್ಲಾಗಲ್ಲೇನೆ.
ಎನಿವೇಜ್
ಸುಮಾರು ಜನ ನನಗೆ ಬೇಜಾರಾಗ್ತಾ ಇದೆಲ್ಲ ಕಮೆಂಟ್ ನೋಡಿದಾಗ ಎಷ್ಟು
ಹಾ, ಕಾಯಕವೇ ಕೈಲಾಸ. ಯಾವ ಕೆಲಸ ಮಾಡಿದ್ರೆ ಏನು ಅಚ್ಚುಕಟ್ಟಾಗಿ ಮಾಡ್ಬೇಕಷ್ಟೇ.
ಅಲ್ವಾ, ಅಷ್ಟೇ ಅಷ್ಟೇ. ಓಕೆ, ಇವಾಗ ನಂದು ಆಯಿತು ಕಂಪ್ಲೀಟ್.
ಚಪಾತಿ ಆಯ್ತು. ಚಪಾತಿ
ನಿಖಿತಾ ಎಂತ ಬುದ್ಧಿವಂತೆ ಅಂತಂತಂದ್ರೆ, ನನ್ಗೆ ಲೇಟ್ ಆಗ್ತಿದೆ ಅಂತ ಗೊತ್ತಾಗಿದ ತಕ್ಷಣ ಕರ್ಕೊಂಬಂದು ಕೊಟ್ಬಿಡೋದು, ಕ್ಯಾಮ್ರಾ ಕೈ ಕೆಲಸ ಕೊಟ್ಬಿಡೋದು. ಯಾಕಂದ್ರೆ ನಾವು ಕಾಯಕವೇ ಕೈಲಾಸ ಅಂತ ಇಟ್ಕೊಂಡ್ಬಿಡ್ತೀವಲ್ಲ, ಮಾತಾಡದೇ ಇರೋದಕ್ಕೆ ಒಂದು ಕೆಲಸ ಕೊಟ್ಬಿಡೋದು.
ಇಲ್ಲ ಫ್ರೆಂಡ್ಸ್,
ಹಂಗು ಹಿಂಗು ಮಾಡಿ ನೋಡಿ ಟೈಮ್ ಬಂದ್ಬಿಟ್ಟು ನಾನು ರೆಡಿಯಾಗಿ ಆಗಲೇ 15 ನಿಮಿಷ ಆಯಿತು. ಈಗ 9:15. ಹಾಂ, ನಾನು ಸುಮ್ಮನೆ ನೋಡಿ ನಗ್ತಾ ಇಬ್ರು. ಹಾಂ, ನಾನೇನು ಅಷ್ಟು ದಡ್ಡನ ಮಗ ಅಂತ ತಿಳ್ಕೊಂಬಿಟ್ಟಿದ್ದಾರೆ ನಮ್ಮ ಮನೆಯಲ್ಲಿ.
ಇಲ್ಲ ಬನ್ನಿ
ನಾನು ಹೋಗ್ಲಿ, ಹಾಂ ಗೊತ್ತಾಯಿತು.
ಬನ್ರಿ ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ, ಎಗ್ ಬುರ್ಜಿ ಮಾಡ್ತಿದ್ದಲ್ಲ ಯಾವಾಗಲೂ. ಇವತ್ತು ಎಗ್ ರೈಸ್ ಮಾಡಿದ್ದೆ. ಅದಕ್ಕೆ ಹಿಂಗೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಪುದೀನ, ಕೊತ್ತಂಬರಿ, ಪುದೀನ ಹಾಕಿಲ್ಲ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಎಲ್ಲ ರುಬ್ಬಿದ್ದೆ. ಅದನ್ನ ಇದಕ್ಕೆ ಒಂದು ಸ್ವಲ್ಪ ಈರುಳ್ಳಿ, ಟೊಮೆಟೊ.
ಅಕ್ಕ ನೀನಲ್ಲಿ ಎತ್ತು ಸೀಸ್ಬಿಟ್ಟಿ ಆಮೇಲೆ.
ಈ ಕಡೆ ಅಲ್ಲ, ಏನ್ ಅವಳು ಏನ್ ಮಾಡ್ತಾ ಇದೀಯ ಹೇಳಕ್ಕಾದ್ಲು ಹೇಳಲ್ಲ ಕಡೆ, ನೀನೆಲ್ಲ ಕಲ್ತ್ಕೊಂಡ್ಬಿಡ್ತೀಯ ಅಂದೆ.
ಇಲ್ಲ ನಾನು ನೋಡ್ಕೊತಾ ಇದ್ದೀನಿ.
ಅವಳಿಗೆ ಇನ್ನೊಂದು ಕ್ಯೂರಿಯಾಸಿಟಿ.
ಅದಕ್ಕೆ ಇವಾಗ ಇಲ್ಲಿ ಒತ್ತದು ಬಿಟ್ಬಿಟ್ಟು ಹಿಂಗೆ ಹಿಂಗೆ ನಿಂತವಳೆ.
ಬೇರೆ ಕಡೆ ಪ್ರಯೋಗ ಮಾಡ್ಬೇಕಲ್ಲಕ್ಕ.
ಕರೆಕ್ಟ್. ಏಯ್ ಪಾ,
ಅದಕ್ಕೆ
ಹಂಗೆ ಕಲಿ ನಗ್ಮ, ಯಾವತ್ತೂ ಅಷ್ಟೇನೆ ಮನ್ಸು.
ಅಯ್ಯೋ, ಅಡುಗೆ ಮಾಡೋ ಮನೇಲಿ ಅಣ್ಣ ಎಷ್ಟೋ ಇಲ್ದಿರೋ ಇದನ್ನೇ ಕಲ್ತ್ಕೊಳ್ಳೋದಲ್ಲ ಮಾಡೋದಣ್ಣ ಅವ್ರ ಮನೇಲಿ.
ಹೌದೌದು ಹೌದು, ಮಾಡ್ಬೇಕು.
ಇವಾಗ ಸ್ವಲ್ಪ ಸ್ಪೆಷಲ್ ಆಗಿರ್ಲಿ ಅಂತ ಎಗ್ನ ಬೇಯಿಸ್ಬಿಟ್ಟು
ಹ್ಮ್.
ಡಿಫ್ರೆಂಟ್ ಆಗಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದೀನಿ ಫ್ರೆಂಡ್ಸ್, ನಮ್ಮ ಯಜಮಾನ್ರಿಗೋಸ್ಕರ ಫ್ರೆಂಡ್ಸ್.
ಏ ಯಾಕಮ್ಮ ಯಜಮಾನ ಯಜಮಾನ ಅಂತ ನಾನು ಒಬ್ನೇ, ನಂಗೆ ಅಷ್ಟು ನಾನು ಒಬ್ನೇ ತಿಂತೀನಾ?
ಇಲ್ಲ, ಎಗ್ಗಲ್ಲಿ ಅಂತ ಹೇಳಿದಾಗ ನಿಮ್ಗೋಸ್ಕರ ಅಂತ
ನೀವು ನನಗೇನು ಹೇಳಿದ್ರಿ ಗೊತ್ತಾ, ಸುಮ್ ನಿನಗೆ ಮಾತ್ರ ಅಲ್ಲ ನಾವು ತಿನ್ನೋದು ಬೇಡವಾ ಅಂತ ಹೇಳಿದ್ದೆ. ಇದನ್ನು ಪಾಯಿಂಟ್ ಹಾಕು ಮತ್ತೆ.
ನೀನ್ ಮಾಡಿ ನಿಮಗೆ ಕೊಟ್ಬಿಟ್ಟು ನಾನು ಎಗ್ ಬುರ್ಜಿ ಮಾಡ್ಕೋತೀನಿ ಮತ್ತೆ.
ಹೌದಾ?
ಹಾ, ನನಗೆ ಎಗ್ ಬುರ್ಜಿನೇ ಇಷ್ಟ ನನಗೆ.
ಸರಿ ಸರಿ ಸರಿ, ಇಷ್ಟನಾ? ಸರಿ, thank you so much for that.
ಹಾ, ಇಲ್ಲ ನೋಡಿ ಬನ್ನಿ.
ಹಾಂ ಹಾಂ ಬಂದೆ
ಇದು ನಗ್ಮ ನೋಡ್ಕೊಂಡ್ಬಿಡ್ತಾಳೆ ಅದಕ್ಕೆ.
ನೋಡಿ. ಇದು ಪೇಟೆಂಟ್ ಹಾಕೊಬೇಕು ನಾವು ಅದ್ರ ಮೇಲೆ ಮಾರ್ಕ್ ಹಾಕೋತೀವಿ, ರಿಜಿಸ್ಟರ್ಡ್ ಮಾರ್ಕ್ ಹಾಕೋತೀವಿ.
ಅಕ್ಕ ಅದು ಹೆಂಗ್ ಮಾಡ್ತಾ ಇದೀಯ ಒಂಚೂರು ಹೇಳಕ್ಕ, ಏನೇನ್ ಆಗ್ತಾ ಹೇಳಕ್ಕ ಅಂತಿದ್ಲು. ಅದಕ್ಕೆ ನಾನು ಇಲ್ಲಿ ಮಾಡೋ ಅವಸರದಲ್ಲಿ ಇರ್ತೀನಿ ಅಂತ ಅಂದ. ಇವಾಗ ಎಗ್ನ ಕಟ್ ಮಾಡಿಬಿಟ್ಟು ಹಿಂಗೆ ಮಾಡಿದ್ದೀನಿ, ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ.
ಹಾಂ ಸೂಪರ್. Yes yes yeah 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 yeah.
ನಮ್ಮ ಮನೆಯಲ್ಲಿ ಇಷ್ಟ ಆಗುತ್ತಲ್ವ.
ಅದು ಎಲ್ಲೋ ನೀನು ಗ್ರೀನು. ಹ್ಞೂ,
ಆಯ್ತಾ, ಎಗ್ ರೈಸ್ ರೆಡಿ ಆಗಿದೆ. ಇದು ರೆಡಿ ಆಗಿದೆ.
ಎಗ್ ರೈಸ್ ರೆಡಿ ಆಗಿಲ್ಲ, ರೈಸ್ ರೆಡಿ ಇದೆ, ಅದಕ್ಕೆ ಹಾಕ್ಬಿಟ್ರೆ.
ಎಗ್ ಬಿರಿಯಾನಿ ಕಣ.
ಓ ಹಂಗೆ ರೆಡಿ ಇದೆಯಾ?
ಏಯ್ ಸರ್ಪ್ರೈಸ್ ಮಾಡಿದೆ ರೀ ಎಗ್ ಬಿರಿಯಾನಿ.
ಹೌದಾ? ಹುಷಾರು, ಡಮ್ಮ ಅಂತ ಎಗ್ರಿಬಿಡತ್ತ ಮೇಲೆ.
ವಾವ್, ತಿಂದ್ರೆ ಕಳ್ದೋಗ್ಬಿಡ್ತೀರಾ.
ಹೌದಾ?
ಬೇಡ ಬೇಡ, ನಾ ಕಳ್ದೋಕೆ ಇಷ್ಟ ಇಲ್ಲ ನನಗೆ.
ವಾವ್, ತಗೊಳ್ಳೆ.
ಕಟ್ಟಾಗ.
ಏನೇ ಶುಕ್ರವಾರ ನಾ ಇದನ್ನ ಈ ಮುಸ್ಲಿಮ್ಸ್ ಅವ್ರು ಎತ್ತಕೊಂಡ್ಬರ್ತಾರಲ್ಲ ಹಂಗೆ ಹೋಗಿ ಸಂಭ್ರಣಿ ಹಾಕ್ತಾರಲ್ಲ, ಹಂಗಾಗ್ತಾ ಇದೆಯಾ?
ಅವಳೇ ಅಲ್ವಾ?
ನಗ್ಮಾ ತಗೋ.
ಎಗ್ ರೈಸ್, ದಿಢೀರ್ ಎಗ್ ರೈಸ್ ಆಗೋಯ್ತಪ್ಪ ಸದ್ಯ.
ಓ ಇದ್ರ ಹೆಸರು ದಿಢೀರ್ ಎಗ್ ರೈಸು.
ತುಂಬಾ ದಿನ ಆಗೋಯ್ತು ಇದನ್ನ ಮಾಡಿ. ಸೊ ಇಲ್ಲಿ
ನೋಡ್ಕೊ ನೋಡ್ಕೊ.
ನೋಡ್ಕೊತೀನಿ.
ಕಂಡಿದ್ಯಾ ನೋಡಿ ಅಕ್ಕ, ಮಾಡ್ಬೇಕಲ್ಲ ಹೆಂಗಿದ್ರು ಅಕ್ಕ, ಪ್ರಯೋಗನ ಮಾಡೋಣ. ಮೊಟ್ಟೆ ಅದರಲ್ಲೇ ಹೊಡೆದಾಕ್ಬಿಟ್ರಾ?
So okay, egg rice ready ಆಗಿದೆ.
ಎಗ್ ರೈಸ್ ರೆಡಿ ಆಗಿದೆ, ಈ ಕಡೆ ಎಗ್ ಗ್ರೇವಿ ರೆಡಿ ಆಗಿದೆ, ಈ ಕಡೆ ಚಪಾತಿ ರೆಡಿ ಆಗ್ತಾ ಇದೆ.
ಇದು ಕೊಡ್ಲಾ ಅದು ಕೊಡ್ಲಾ?
ಏನಾದ್ರೂ ಕೊಡಿ, ಅನ್ನದಾತ ಸುಖಿ ಭವ.
ಇವಾಗ ತಿನ್ನಕ್ಕೆ ಲಂಚ್ಗೆ ಯಾವ್ದು ಕೊಡ್ಲಿ? ಟಿಫನ್ಗೆ
ಎರಡನ್ನೂ ಸ್ವಲ್ಪ ಸ್ವಲ್ಪ ಕೊಡಿ, ಟೇಸ್ಟ್ ನೋಡ್ಬಿಡ್ತೀನಿ, ಅದನ್ನೇ ಊಟಕ್ಕೂ ಕಟ್ಬಿಡಿ.
ಹಂಗೆ ಅದನ್ನು ಎರಡನ್ನೂ ಊಟಕ್ಕೆ ಕಟ್ಲಾ?
Yes yes madam, yes madam, yes your honour.
ಸರಿ ಆಯ್ತು, ಓಕೆ. ಊಟಕ್ಕೆ
ಲಾಯರ್ ಥರ ಒಂದು ಗೌನ್ ಬೇರೆ ಹಾಕೊಂಡ್ಬಿಟ್ಟವ್ರೆ, ಹಿಂಗೆ ಕಪ್ಪಕ್ಕೆ ಒಂದು ಕೋಟ್ ಹಾಕೊಂಡ್ಬಿಟ್ರೆ ಮುಗ್ದೈತೆ.
ಹಿಂಗ್ ತೋರಿಸಿ ಬೇಕಾದ್ರೆ.
It's okay,
ರಾತ್ರಿ ಹೆಂಗ್ ಗೊತ್ತಾ, ಬಂದು ತಿಂದ್ಯಾ ಮಲ್ಕೊಂಡೆ. ನಿಜ ಹೇಳ್ತಿದ್ದೀನಿ. ಸೊ ನೈಟ್ 12 ಗಂಟೆಗೆ ಮಲಗಿದ್ದಕ್ಕೆ ಒಂದೇ ಸೈಡು, ಬೆಳಗ್ಗೆ 5:30ಗೆ ಎಚ್ಚರ ಆಗಿದೆ ನನಗೆ.
good no.
ಆಶ್ಚರ್ಯ ಆಗೋದು, ಒಂದ್ ಕಡೆನೂ ತಿರುಗಿಲ್ವಲ್ಲಪ್ಪ, ಫುಲ್ ಟಯರ್ಡ್ ಆಗ್ಬಿಟ್ಟಿದೆ.
ಮೈ ಯಾವಾಗ ದಂಡತ್ತೆ, ಮೈ ತಲೆ ಮೈ ಎಲ್ಲ ಯಾವಾಗ ದಂಡತ್ತೆ, ಬೆಡ್ ಮೇಲೆ ಮಲ್ಕೊಂಡಿಷ್ಟು ಆಟೋಮೆಟಿಕ್ ಆಗಿ ನಿದ್ರೆ ಬಂದ್ಬಿಡುತ್ತೆ.
ಟಯರ್ಡ್ ಆಗಿಲ್ವಲ್ಲ ಅಕ್ಕ?
ಒಂದೇ ಸೈಡ್ ಮಲಗ್ಬಿಟ್ಟಿದೆ, ಕಿವಿ ನೋವು ಬಂದ್ಬಿಟ್ಟಿದೆ. ಆಮೇಲೆ 5:30ಗೆ ಎಚ್ಚರ ಆಯ್ತು.
ಎಸ್ ಎಸ್ ಎಸ್,
ಬಾ ಎಂತ ನಿದ್ದೆ ಅಂತ ಅನಿಸ್ತು. ಹಂಗ್ ಕಂಪ್ಲೀಟ್ ಆಗಿ ಎಚ್ಚರ ಇಲ್ಲದೆ ನಿದ್ದೆ ಮಾಡ್ಬಿಟ್ರೆ ಕಂಪ್ಲೀಟ್ ಅನ್ಸುತ್ತೆ ನಿದ್ದೆ.
ನಿದ್ರೆ ಹೌದು, ಡೇ ಫುಲ್ಲು ಕಂಪ್ಲೀಟ್ ಆಗಿದೆ, ಚೆನ್ನಾಗಿರುತ್ತೆ.
8 ಅವರ್.
Okay, continue.
ಹಾಕೊಡ್ತೀನಿ.
ಶುಭವಾಗಲಿ. ಹಾಂ, ನಿಮ್ಮ ದಿನ ಶುಭವಾಗಿರಲಿ, ನಮ್ಮ ದಿನನೂ ಹಾಗೆ ಶುಭವಾಗಿರಲಿ.
ಇದೊಂದು ಸ್ವಲ್ಪ ಅದೊಂದು ಸ್ವಲ್ಪ.
ನಗ್ಮ ಸಾಕಣೆ, ಅದು ತವಾ ಇರೋದೇ ಅಷ್ಟು, ನೀವು ಫುಲ್ ತವಾ ಅಲ್ಲಿ ನಮ್ಮ ತವಾ ಇರೋದೇ ಇಷ್ಟು, ಇನ್ನೂ ಹೊಡ್ತಾ ಇದ್ದಾಳೆ ನನ್ನ.
ಇಲ್ಲಣ್ಣ, ನಮ್ಮ ಅಕ್ಕ ಬೈತದೆ, ನೀಟಾಗಿ ಒತ್ತಬೇಕಣ್ಣ.
ಏನಕ್ಕೆ? ಅಲ್ಲ, ಹಾಂ,
ನಾನು ಹೇಳ್ಬೇಕಾದ್ರೆ ಇಲ್ಲೇ ಚಪಾತಿ ಚೆನ್ನಾಗಿ ಒತ್ತದ್ ಕಲ್ತ್ಕೊಂಡಿರೋದಕ್ಕ ಹೇಳ್ಬೇಕಾದ್ರೆ.
ಮತ್ತೆ ಒಳ್ಳೇದಲ್ವಾ?
ಫಸ್ಟಿಗೆ ಅಯ್ಯೋ ಇಷ್ಟಿಷ್ಟು ಅಪ್ಪ ಇರೋ ತುದಿರಲ್ಲಿ ಲಾಸ್ಟ್ ಅಷ್ಟಪ್ಪ
ಬೇಡ,
ಪರಾಟ ಆಗ್ಬಿಟ್ಟಿರೋದು ಅದು.
ಇವಾಗ ನೀಟಾಗಿ
ಹೇಳ್ಕೊಟ್ಟು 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 ಆಮೇಲೆ ಕಲ್ತ್ಕೊಂಡು ಕಲ್ತಿದ್ದಾಳೆ ಅಲ್ವಾ?
ಚಪಾತಿ ಬೇರೆ, ಪರಾಟ ಬೇರೆ. ರೈಟ್, ಕಲ್ತಿದ್ದಾರೆ,
ಎಷ್ಟೊಂದು ಕಲ್ತಿಲ್ವ
ಕಲ್ತಿದ್ದೆ.
ಕಲ್ತಿದ್ದಾರೆ.
ಸುಮ್ ಸುಳ್ಳೆ ಯಾಕೆ ಹೇಳೋದೆ, ಸುಮ್ಮನೆ ಇಲ್ಲದೇ ಇದ್ದಿದ್ದೆಲ್ಲ ಹೇಳ್ಬಾರ್ದು.
ನಾನು ಸತ್ಯವನ್ನು ಹೇಳೋದು, ನಿಜವನ್ನು, ಪ್ರಮಾಣ ಪ್ರಮಾಣ.
ಅದೇ ಏನ್ ಹೇಳೋದಿಲ್ಲ ಬಿಡಕ್ಕ ಸುಮ್ಮನೆ.
ನಮ್ಮನೆ ಬೆಳಗಿನ ಬ್ರೇಕ್ಫಾಸ್ಟ್ ಆ್ಯಂಡ್ ಲಂಚ್ ಎಲ್ಲ ರೆಡಿಯಾಗಿದೆ ಶುಕ್ರವಾರ.
And thank you so much.
ಅರ್ಧ ಗಂಟೆಲಿ ಮಾಡಿದ್ದೀನಿ ಗೊತ್ತಾ ಇಷ್ಟೆಲ್ಲ.
ಅನ್ನದಾತ ಸುಖೀಭವ.
ಹೌದಕ್ಕ?
ನೀನು ಫ್ರೆಂಡ್ಸ್ ಲಂಚ್ ಬಾಕ್ಸ್ ಕಟ್ಟಿದಾಯ್ತು ಸೋಮ್ಗೆ. ನಮ್ಮ ಮನೆಯೆಲ್ಲ ಹೊಗೆ ಇಲ್ಲಿ ನೋಡಿ, ಫುಲ್ ಹೊಗೆ ಹಾಕ್ಸ್ಬಿಟ್ಟವಳ ಅಕ್ಕ.
ಹಾಕಕ್ಕ ಅದೇನೋ ಇಲ್ಲ ಚುಮ್ಮಿ
ಹಾಕಕ್ಕ ಅದೇನೋ ಒಂದು ಮಾಡು. ಓಕೆ, ಸೋಮಶೇಖರ್ ಅವರು ಹೊರಗಡೆ ಕೂತ್ಕೊಂಡು ಆರಾಮಾಗಿ ತಿಂತಾ ಇದ್ದಾರೆ. ಸೊ ಇರಿ ಒಂದು ನಿಮಿಷ, ಕತ್ಲೆ ಇದೆ.
ಬಟ್ಟೆ ಒಣಗಾಕ್ಬಿಟ್ಟಿದ್ವಿ. ಹೆಂಗಿದೆ ಸಮ್ ಟೇಸ್ಟು?
ಅಲ್ಟಿ.
ಹೇ.
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ನೀವು ಪದೇ ಪದೇ ಹೇಳ್ತಾ ಇರ್ತೀನಿ ನಾನು, ರುಚಿಗಿನ್ನ ಎಷ್ಟು ಎಫರ್ಟ್ ಹಾಕಿ ಮಾಡ್ತೀರಲ್ಲ, ಅದು ಇಂಪಾರ್ಟೆಂಟ್.
ಜಳು ಜಾಸ್ತಿ ಎಫರ್ಟ್ ಹಾಕಿಲ್ಲ ನಾನು, ಟಕ್ ಟಕ್ ಅಂತ ಮಾಡಿದೆ, ಪಟ ಪಟ ಅಂತ ಮಾಡಿದೆ. ಹಾಂ, ಚೆನ್ನಾಗಿದೆಯಾ? ಬಂದೇ ಇರು. ಡಿಫ್ರೆಂಟ್ ಆಗಿದೆ ಎಗ್ ಬುರ್ಜಿಗಿನ್ನ ಅಥವಾ ಡಿಫ್ರೆಂಟ್ ಇದೆಯಾ? ಹಾಂ.
ಡಿಫ್ರೆಂಟ್.
ಡಿಫ್ರೆಂಟ್ ಅಲ್ಲ? ಹ್ಞೂ.
ನಾನು ಯೂಶಲಿ ಇದು ಯೋಗ್ ತಿನ್ನಲ್ಲ.
ಹಾಂ, ಹೌದು, ಭಂಡಾರ ಏನಿದೆ ಅದು ತಿನ್ನಲ್ಲ.
ಭಂಡಾರ ಅಂತಾರೆ ನಂಗೆ.
ಅದಕ್ಕೆ ನಾನು ಕಟ್ ಮಾಡಿಬಿಟ್ಟು ಫುಲ್ಲು ಮಿಕ್ಸ್ ಮಾಡಿಬಿಟ್ಟೆ. ಅದೇ ಥರ ಗ್ರೇವಿ ಥರನೇ ಆಗ್ಬಿಡುತ್ತೆ ಅದು.
ಅದೊಂಥರ ಬರ್ಕ್ ಮಾಡಿದ್ರೆ ಅದೇ ಸ್ಮೆಲ್ ಬರುತ್ತೆ.
ಭಂಡಾರ. ಹಾಗೆ ಓಕೆನಾ?
Thank you.
<laughs> Late ಆಗಿದ್ದಕ್ಕೆ. ಓಕೆ, ಆರಾಮಾಗಿ ತಿಂದೋಗಿ, ಸಮಾಧಾನವಾಗಿ ಕೂಲಾಗಿ ತಿಂದ್ಬಿಟ್ಟು ಹೋಗಿ. ಓಕೆ, ನಮ್ಮ ಅಕ್ಕ ಇಲ್ಲಿ ಕರಿತಾಳೆ. ಹಾಂ.
ಚಿತ್ರಾನ್ನ ಮಾಡೋಣ.
ಅನ್ನ ಜಾಸ್ತಿ ಇದೆ ಅಲ್ಲ? ಅದಕ್ಕೆ ಅನ್ನ ಜಾಸ್ತಿ ಮಾಡಿದ್ದು. ಆ್ಯಕ್ಚುಲಿ ಏನು ಗೊತ್ತಾ, ಅನ್ನ ರಾತ್ರಿ ಜಾಸ್ತಿ ಮಾಡಿದೆ ನಾನು. ಯಾಕೆ ಅಂದರೆ ನನಗೆ ಚಿತ್ರಾನ್ನ ಅಂದರೆ ತುಂಬ ಇಷ್ಟ. ಚಿತ್ರಾನ್ನ ಬೇಕಾಗಿತ್ತು ನನಗೆ, ಅದಕ್ಕೋಸ್ಕರ ಬಿಸಿ ಅನ್ನದಲ್ಲಿ ನನಗೆ ಚಿತ್ರಾನ್ನ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ರಾತ್ರಿ ಅನ್ನ ಮಾಡಿದ್ರೆ ತಗೊಳ್ಳು. ಇಲ್ಲಿ ಹಿಂಗೆ ಉಡಿ ಉಡಿಯಾಗಿದ್ರೆ ನನಗೆ ಈ ಥರ ಚಿತ್ರಾನ್ನ ತುಂಬ ಇಷ್ಟ. ಅದಕ್ಕೆ ಇವಾಗ ಚಿತ್ರಾನ್ನ ಮಾಡಿಬಿಡ್ತಾ ಇದ್ದೀವಿ. ಚಿತ್ರಾನ್ನ ಮಾಡಿ ಅದ್ರ ಜೊತೆಗೆ ಒಂದೇ ಒಂದು ಕಾಫಿಗೆ ಚಪಾತಿ ತಿಂದ್ಬಿಟ್ರೆ.
ನಮ್ಮ ಅಕ್ಕನ ಚಪಾತಿ ಇದು.
ಅದು ಅದು ತವಾ ಮೇಲೆ ಇರೋದು ಮೆತ್ಕಾಗೋಯ್ತದೆ, ಅದು ನೀನು ತಿನ್ಕೋ.
ಇಲ್ಲ, ಇದು ಏಯ್, ಇಲ್ಲಿರು, ಇಲ್ಲಿರು. ಅಷ್ಟೇ ಅಲ್ಲ, ಹಾಕ್ಬಿಟ್ಟೆ ಬಿಡು.
ಅಷ್ಟೇ.
ಅದು ನಮ್ಮ ಅಕ್ಕನ.
ಅವಳು ಕಾಂಪಿಟಿಷನ್, ನಾನೇನು ಮಾಡ್ತೀನಿ ಅವಳು ಅದನ್ನ ಮಾಡಬೇಕು.
ಅದು ನಮ್ಮ ಅಕ್ಕನ.
ಚಪಾತಿ ಇವಾಗ ನಾನೊಂದು ಲಾಸ್ಟಿಗೆ ಇಟ್ಕೊಂಡು ತಿಂತೀನಲ್ಲ, ಇವಾಗ ನಾನು ಮಾಡ್ಕೋತೀನಿ ಅಂತಾಳೆ ಹಾಗೆ.
ನಂದು.
ಆಯಿತು. ಇಲ್ಲೊಂದು ಸ್ವಲ್ಪ ಎಗ್ ಗ್ರೇವಿ ಇದೆ. ರಕ್ಷಿತ್ ಗೊತ್ತಿಲ್ಲ ಅವ್ನು ಏನು ಮಾಡ್ತಾನೆ ಅಂತ. ಅವನಿಗೆ ಅದು ಏನು ಬೇಕು ಅಂತ ತಿಂತಾನೆ. ನೋಡೋಣ, ಎತ್ತಿಟ್ಟಿರೋಣ, ಬೇಕಂತಂದರೆ ಬಂದು ತಿಂತಾನೆ. ಅದರಿಂದ ನೋಡ್ತೀನಿ ಅದು ಎತ್ತಿಡೋದ ಬೇಡವಾ ಅಂತ ಹೇಳ್ಬಿಟ್ಟು. ಇಲ್ಲ ಖುಷಿ ತಿಂದರೆ ಖುಷಿಗೆ ಓಕೆ. ಇನ್ನು ಖುಷಿಗೆ ರೈಸ್ ಇದೆ. ಇನ್ನು ಅಕ್ಕ ಕಾಫಿಗೆ ರೆಡಿ ಮಾಡ್ತಾ ಇದ್ದಾಳೆ. ಸೊ ಓಕೆ, ಬೆಳಗಿನ ಬ್ರೇಕ್ಫಾಸ್ಟ್ ಆ್ಯಕ್ಚುಲಿ ಅದೇ ರೆಸಿಪಿ ತೋರ್ಸೋಣ. ಏನೇನು ಮಾಮೂಲಿ ಪಲಾವ್ ಥರನೇ ಎಲ್ಲ ರುಬ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಒಂದು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ತೆಗಿ ಕೀರ್ತಿ ಕೊಟ್ಟು ಕಳ್ಸಿರೋದು ಅದು.
ಇಲ್ಲ ಕಣ, ಬರೋಗಂಟಾನೇ ಇದೆ. ಏನು ಏನು?
ಹೀರೆಕಾಯಿ ಆಮೇಲೆ ದಾಲು ಮತ್ತೆ ಏನೇನೋ ತರಕಾರಿಗಳನ್ನೆಲ್ಲ ಹಾಕಿ ಮಸ್ತ್ ಮಾಡಿದ್ರಂತೆ. ನಿನ್ನೆ ಶಾಪಿಗೆ ಬಂದಿದ್ರು, ಅದನ್ನ ಹೇಳಿದ್ರು.
ಏನಕ್ಕ ಇದು?
ತೆಗ್ದ್ಬಿಡ ಬೇಡ ನಗ್ಮ, ತುಂಬ ದಿನ ಆಯಿತು.
ಏನ್ ಚೆನ್ನಾಗಿದೆ.
ಹೌದಾ? ಸರಿ, ಓಕೆ. ಇವಾಗ ಅದು ಹಾಕಿ ಎಗ್ ರೈಸ್ ಮಾಡಿದ್ದು. ಸೊ ಅದಕ್ಕೆ ಅದೇ ಪೇಸ್ಟ್ ಇತ್ತಲ್ವಾ, ಶುಂಠಿ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಅದನ್ನೇ ಅದಕ್ಕೊಂದು ಸ್ವಲ್ಪ ಹಾಕ್ಬಿಟ್ಟು ಈರುಳ್ಳಿ ಟೊಮೊಟೊ ಹಾಕಿ, ಅರಿಶಿನ ಸ್ವಲ್ಪ ಗರಂ ಮಸಾಲ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಏನು ಮೊಟ್ಟೆನ ಬೇಯಿಸ್ಬಿಟ್ಟು ಕಟ್ ಮಾಡಿ ಅದಕ್ಕೆ ಮಿಕ್ಸ್ ಮಾಡಿದೆ.
ಅಲ್ಲಕ್ಕ ಒಂದು ಎತ್ಕೊಳ್ಳ.
ಒಂದು ಸ್ವಲ್ಪ ಕಸೂರಿ ಮೇಥಿ ಹಾಕ್ದೆ ಅಷ್ಟೇ, ಫಿನಿಶ್ ಅಷ್ಟೇ, ಇನ್ನೇನು ಹಾಕಿಲ್ಲ ಅದಕ್ಕೆ.
ಅದೇ ಚೆನ್ನಾಗಿರುತ್ತೆ ನಮ್ಮ ಅಕ್ಕ ಮಾಡೋದು, ಡಿಫ್ರೆಂಟ್ ಆಗಿರುತ್ತೆ.
ಸಕ್ಕತ್ತಾಯ್ತು
ಅದನ್ನೇ ಅಕ್ಕ ನನ್ಗೆ ಹೇಳು ಹೇಳು, ಬೇರೆಯವ್ರ ಮನೇಲಿ ಪ್ರಯೋಗ ಮಾಡಬೇಕು ಅದು ಹೇಳ್ಬಿಡು.
ಅಂತ
ಅವ್ರಂತಾರೆ, ನೀ ಮೇಡಮ್ ಮಾಡೋ ಅಡುಗೆನೆಲ್ಲ ತಂತಂದು ಡಿಫ್ರೆಂಟ್ ಆಗಿ ಮಾಡಿ ನಮ್ಗೆ ತಿನ್ನಿಸ್ತೀಯ ಅಂತ.
ಪ್ರಯೋಗ ತಿನ್ನಿಸಿ ಅಂತ. ಸೊ ಓಕೆ, ಸ್ವಲ್ಪ ಕೆಲಸ ಇದೆ, ಎಡಿಟಿಂಗ್ ಕೆಲಸ ಇದೆ, ಅದನ್ನು ಮಾಡಿ ಮತ್ತೆ ಆಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್, ಓಕೆನಾ?
ಮಮ್ಮಿ.
ಕುಷ್ಮಾ ರೆಡಿ ಆದ್ಲು. I frock ಹಾಕ್ಬಿಟ್ರೆ ಹಿಂಗೆ ಖುಷಿ, ಹೆಂಗೆ ಇಲ್ಲಿ ಇಲ್ಲಿ ಕುಷ್ಮಾ ಹೆಂಗೆ ಹಿಂಗೆ ಹಿಂಗೆ ಡ್ಯಾನ್ಸ್ ಇಲ್ಲಿ ಇಲ್ಲಿ ಫ್ರಾಕ್ ಹಾಕ್ಬಿಟ್ರೆ ಹೇಳ್ತೀನಿ ಅವಳಿಗೆ ಯಾವಾಗಲೂ ಖುಷಿ ಒಂಥರ, ಹಿಂಗೆಲ್ಲ ಹಿಂಗೆ ಅನ್ನೋದು ಹಿಂಗೆಲ್ಲ ಮಾಡೋದು, ಫುಲ್ ಡ್ಯಾನ್ಸ್ ಆಡ್ಕೊಂಡು ಕುಣಿತದೆ. ಹೆಂಗೆ ಆ ಕುಂಡಿ ಹಿಂಗೆಲ್ಲ ಹಿಂಗೆ ಅಂತಾಳೆ. ಹೆಂಗಪ್ಪ ಮಾಡೋದು ಅಪ್ಪ ಇಲ್ಲಿ ಅಪ್ಪ ಕ್ಯಾಮ್ರಾ ತಗೋ, ಇಷ್ಟೊತ್ತಿಗೆ ಚೆನ್ನಾಗಿ ಆಡ್ತಿದ್ಲು, ಕ್ಯಾಮ್ರಾ ತಗೊಂಡಿದ ತಕ್ಷಣನೇ ಅಲ್ಲಿ ಮೂಡ ಅಲ್ಲಿ ಹಿಂಗ್ ಮಾಡು. ಏ ಬಂಗೋರ ಬಂಗೋರ. ಹಾ ಡ್ಯಾನ್ಸ್ ಮಾಡಿ ಎಲ್ರು.
ಅಮ್ಮ ಅಣ್ಣ
ಹಾಯ್ ಹಾಯ್. ಅಯ್ಯೋ ಹಾ ಏ ಏ ಏ ಏ ಏ ಹಾ ಡ್ಯಾನ್ಸ್ ಸೇರ್ಸೋಣ ಬಿಡಪ್ಪ. ಹಾ ಹೋಯ್ತು ಟೇಬಲ್ ಹೋಯ್ತು.
ಎಷ್ಟೊಂದು ಜನ ವ್ಲಾಗ್ ನೋಡಿದ್ದೀರಾ ಅನ್ಸುತ್ತೆ.
ಹಾ
ನಾನು ಹೋಗಿ ಪಕ್ಕದಲ್ಲಿ ಕೂತ್ಕೊಂಡ್ರೆ ಖುಷಿ ನನ್ನಿಂದ ಓಡೋಗ್ತಿದ್ನ ನೋಡ್ಬಿಟ್ಟು ಎಷ್ಟೊಂದು ಜನ ಕಮೆಂಟ್ ಹಾಕಿದ್ರೆ ನೋಡಿ ಇವತ್ತು ನನ್ನ ಹತ್ರ ಬರ್ತಾಳಂತೆ.
ಅಪ್ಪು
ಬರ ಬಾಯ್ಲಿ ಅಮ್ಮ ಅಮ್ಮ ನಾವು ಇಲ್ಲಿ ಇಡೀ ಅಮ್ಮ ಅಮ್ಮ ಮೂಡಿಯಣ ಡ್ಯಾನ್ಸ್ ಆಡೋಣ ಬಾ, ನೀವು ಸಾಂಗ್ ಹಾಕೋಣ ಬಾಯ್, ಸಾಂಗ್ ಹಾಕೋಣ ಸಾಂಗ್. ಹಾ ನೋಡಿ ಇವಾಗ ಸೈಲೆಂಟ್ ಆಗಿರ್ತಾರೆ. 3 ದಿವಸದಿಂದ ಪಟಾಯಿಸ್ಕೊಂಡ್ಬಿಟ್ಟಿದ್ದೀನಿ.
ಓ ಹೋ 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 ಹೋ.
ಊ ಪಾಪು ಪಾಪು ಅಂತೆ.
ಅವಳಿಗೆ ನೈಸಾಗಿ ಮಾತಾಡಿ ಕರ್ಕೊಬೇಕು, ನೈಸಾಗಿ ಮಾತಾಡಿ ಕರ್ಕೊಳ್ಬೇಕು.
ಹಾ ಯಾರಿದು ಯಾರಿದು?
ಇವನು
ಆಮೇಲೆ ಇದ್ಯಾರು? ಖುಷಿ ಪಾಪು. ಇದ್ಯಾರು? ಅದ್ಯಾರು? ಅದ್ಯಾರು? ಇದು ರಕ್ಷಿತ್.
ರಕ್ಷಿತ್ ಅಣ್ಣ, ರಕ್ಷಿತ್ ಅಣ್ಣ, ಅಣ್ಣ, ರಕ್ಷಿತ್ ಅಣ್ಣ, ಅಣ್ಣ ಅಂತ ಕರ್ಸ್ಕೊಳ್ಳೋದ್ರೆ ಇವನೇನೆ ರಕ್ಷಿತ್ ರಕ್ಷಿತ್ ಅಂತ ಕರ್ಸ್ಕೋತಾನೆ.
ರಕ್ಷಿತ್. ಅವಳು ರಕ್ಷಿತ್ ಅಂತ ಕರೆಯಲ್ಲ, ಅವಳು ರಕ್ಷಿತ್ ಅಂತ ಕರೆಯಲ್ಲ, ರಕ್ಷಿ ಅಂತ ಕರೆಯೋದು.
ಆಮೇಲೆ ಅದಕ್ಕೂ ಕಮೆಂಟ್ ಮಾಡ್ತಾರೆ ಕಣ, ಏನಂತ ಅಂತಿದ್ರು, ಅಣ್ಣ ಅಂತ ಕರ್ಸಿ ಅದೇನ್ ಕಲ್ಸಿದೀರಾ ಅಂತ ಹೇಳ್ತವ್ರೆ.
ಅಮ್ಮ ಅಮ್ಮ ಹೇಳಮ್ಮ,
ಅಲ್ಲ, ಮಗು ಬಗ್ಗೆನೂ ಬಿಡಲ್ಲ ಗೊತ್ತಾ, ಎಷ್ಟೆಲ್ಲ ಮಾತಾಡ್ತಾರೆ. ಇವಾಗ ಮಗು ಹಠ ಮಾಡ್ತಾ ಇದೆ, ನಾನು ಹೆಂಗೆ ಮಗುನ ಕಂಟ್ರೋಲ್ ಮಾಡೋಕ್ಕಾಗುತ್ತೆ? ಅವಳು ತುಂಬ, ನಾವ್ ಎಷ್ಟು ಕಂಟ್ರೋಲ್ ಮಾಡೋಕ್ ಹೋಗ್ತೀವಿ ಅಷ್ಟು ಹಠ ಜಾಸ್ತಿ ಮಾಡ್ತಾಳೆ. ಆದ್ರಿಂದ ಸಮಾಧಾನವಾಗಿ ಗೆಲ್ಬೇಕು ಮಕ್ಳನ್ನ.
ಈ ಕಾಲದ ಮಕ್ಕಳು ಹಂಗೆ.
ಈಗಿನ ಕಾಲದ ಮಕ್ಳನ್ನಂತೂ ಸಮಾಧಾನವಾಗಿ ಪೇಷನ್ಸ್ ಆಗಿ ಗೆಲ್ಬೇಕೇ ಹೊರತು ನಾವು ಹೊಡೆದು ಬಡ್ದು ಮಾಡ್ತೀವಿ ಅಂದ್ರೆ ನನಗೆ ಆದ್ರೂ ಕೋಪನೇ, ಹೊಡೆದೇ ಬಿಡ್ತೀನಿ ಜೋರಾಗಿ, ಅವರಪ್ಪ ಬಿಡೋದಿಲ್ಲ. ಅಯ್ಯೋ ಪೂಜೆ ಎಲ್ಲ ಆಯಿತು.
ಇವಾಗ ನೋಡಿ ಅವಳು ಮತ್ತೆ ಡ್ಯಾನ್ಸ್ ಆಡ್ಬೇಕು.
ಖುಷಿಮಾ ಪೂಜೆ ಸಾರಿ ರಕ್ಷಿತ್ ಪೂಜೆ ಮಾಡ್ದ.
ಅಮ್ಮ ಕಿಸಿ ಕೊಡಮ್ಮ ನನಗೆ.
ಅವಳಿಗೆ ಇವಾಗ ಫುಲ್ ಒಂಥರ ಡ್ಯಾನ್ಸ್ ಅವಳಿಗೆ. ಹಾಂ ಹಾಂ, ಸರಿಮಾ, ಓಕೆ, ಬಾಯ್ ಮಾಡಿ ಎಲ್ರಿಗೂ. ಬಾಯ್ ಬಾಯ್. ಹಾಂ, ಇವಾಗ ಏನೇನು ಹೇಳ್ತೀನಿ, ಐಲೈನರ್ ಹಾಕಿ ಅಂತ ಕೇಳ್ತಾಳೆ, ಲಿಪ್ಸ್ಟಿಕ್ ಹಾಕಿ. ನಾನು ಏನು ಹಾಕಲ್ಲ, ಅವಳೇ ಹಾಕೊಂಡಿದ್ಲು ಇವತ್ತೆಲ್ಲ, ಇಲ್ಲೆಲ್ಲ ಬಳ್ಕೊಂಡಿದ್ಲು. ಇವಾಗ ಸ್ನಾನ ಮಾಡಿಸಿದ್ದೀನಿ, ಲಿಪ್ ಬಾಮ್ ಹಾಕ್ತೀನಿ ಅಷ್ಟೇನೇನೆ. ಆ ಸಾಂಗ್ ಕೇಳ್ಬಿಟ್ಟು ಇದು ಮಾಡ್ತಾ ಇದ್ ಕಣ ಪಾಪುನ. ಅಲ್ಲಿ ಹಿಂಗೆಲ್ಲ ಫ್ರಾಕ್ನೆಲ್ಲ ಎತ್ತೆತ್ತೆಲ್ಲ ಅವಳಿಗೊಂಥರ ಖುಷಿ ಅಲ್ವಾ, ಯಾವಾಗಲೂ ಫ್ರಾಕ್ ಎತ್ತುತ್ತಾ ಇರ್ತಾಳೆ. ಅದಕ್ಕೆ ಈ ಥರ ಲೆಗಿನ್ಸ್ ಟೈಪ್ ಇದನ್ನ ಹಾಕ್ಬಿಟ್ಟಿದ್ದೀನಿ, ಆರಾಮಾಗಿ ಕಂಫರ್ಟಬಲ್ ಆಗಿರ್ತಾಳೆ ಅಂತ ಹೇಳಿ. ಇನ್ನು ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ, ಶಾಪ್ ಸ್ಟುಡಿಯೋ ಹೋಯಿತು ಅಂತ ಅಂದರೆ ವೀಡಿಯೋ ಮಾಡೋದು ತುಂಬಾ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಅಲ್ಲಿ ನನ್ನ ಫೋಕಸ್ ಎಲ್ಲ ಅಲ್ಲಿ ಇರುತ್ತಲ್ವ, ಅಲ್ಲಿ ಹೋಗಿದ ತಕ್ಷಣವೇ ಸ್ವಲ್ಪ ಕ್ಯಾಮ್ರಾ ತೆಗಿಯೋದು ಸ್ವಲ್ಪ ಕಷ್ಟನೇ. ಮತ್ತು ನಮ್ಮ ಸ್ಟಾಫಲ್ಲಿ ಒಂದು ಹುಡುಗಿಗೆ ವ್ಲಾಗಲ್ಲಿ ಬರೋದಕ್ಕೆ ಇಷ್ಟ ಇಲ್ಲ. ಸೊ ಅವರೆಲ್ಲರೂ ಕಾಣಿಸ್ಕೊಂಬಿಟ್ರೆ ಆಮೇಲೆ ಅವ್ರಿಗೆ ಎಲ್ಲಿ ಇದಾಗುತ್ತೋ ಅನ್ನೋದು ಅದು ಒಂದು ಸ್ವಲ್ಪ ನನಗೆ ಕಾನ್ಷಿಯಸ್ ಜಾಸ್ತಿ ಇರುತ್ತೆ. ಈ ಎಲ್ರೂ ವ್ಲಾಗಲ್ಲಿ ಬರೋಕ್ಕೆ ಖುಷಿಯಾಗಿದ್ದಾರೆ ಅಂತ ಅಂದರೆ ನಾನು ಬೇಕಿದ್ದರೆ ಆರಾಮಾಗಿ ವ್ಲಾಗ್ ಮಾಡಿಬಿಡ್ತೀನಿ. ಆ ಹುಡುಗಿ ಆ ಕಡೆ ಓಡೋಗ್ತಾಳೆ, ಈ ಕಡೆ ಓಡೋಗ್ತಾಳೆ. ಅದಕ್ಕೋಸ್ಕರ ನನಗೇನಂದರೆ ವ್ಲಾಗ್ ಮಾಡೋಕ್ಕೂ ನಂಗೆ ತುಂಬ ಒಂಥರ, ನನಗೆ ಒಂಥರ ಅನಿಸ್ತಾ ಇರುತ್ತೆ. ಹಂಗೆ ಯಾರಾದರೂ ಇವಾಗ ನಾಲ್ಕು ಗೋಡೆ ಮಧ್ಯೆ ಆ ಸ್ಟುಡಿಯೋ ಒಳಗಡೆನೇ ನಾನು ವೀಡಿಯೋ ಮಾಡಬೇಕಾದ್ರೆ ಈ ಕಡೆ ಆ ಕಡೆ ಆ ಹುಡುಗಿನ ಆ ಕಡೆ ಕಳಿಸಿ ಈ ಕಡೆ ಕಳಿಸಿ ನಾನು ಹಂಗೆಲ್ಲ ವ್ಲಾಗ್ ಮಾಡೋದಕ್ಕಾಗೋದಿಲ್ಲ. ಸೊ ಅದಕ್ಕೋಸ್ಕರನೇ ನಾನು ಸ್ವಲ್ಪ ವ್ಲಾಗ್ ಮಾಡಲ್ಲ ಅಂತಲೇ ಹೇಳ್ಬೋದು. ಸುಮಾರು ವ್ಲಾಗ್ಗಳಲ್ಲೂ ಹೇಳಿದ್ದೀನಿ, ನನಗೆ ಆ ಹುಡುಗಿ ವ್ಲಾಗಲ್ಲಿ ಬರೋದು ಇಷ್ಟ ಇಲ್ಲ ಅಂತ ಹೇಳ್ತಾ ಇರ್ತೀನಿ. ಖುಷಿಮ ತುಂಬ ಹಠ ಮಾಡ್ತಾಯಿದ್ಲು ಸ್ಕೂಲಿಂದ ಬಂದ ತಕ್ಷಣವೇ. ಕರ್ಕೊಂಡು ಅವಳನ್ನ ಆಮೇಲೆ ಮನೆಗೆ ಬಂದ್ವಿ. ಇಲ್ಲಿ ಸ್ಕೇಟಿಂಗ್ ಆಡಿಸ್ತಾರೆ ಮಕ್ಕಳನ್ನ, ಎಷ್ಟು ಚೆನ್ನಾಗಿ ಅದು ಆಟ ಆಡ್ಬೇಕಾದ್ರೆ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ದಪ್ ದುಬ್ ಅಂತ ಬೀಳ್ತಾನೇ ಇದ್ದರು. ಅದೊಂಥರ ನಗು ಬರ್ತಾಯಿತ್ತು. ಒಂದು 5 ನಿಮಿಷ ನಿಂತ್ಕೊಂಡು ಹುಡುಗರು ಹೆಂಗೆ ಆಟ ಆಡ್ತಾರೆ ಅಂತ ನೋಡ್ತಾಯಿದ್ದೆ. ಸೊ ನನ್ನ ಮಗಳು ಇನ್ನೊಂದು 2 ವರ್ಷ ಆಗಲಿ ಅವಳನ್ನು ಹಾಕೋಣ ಅಂತ ಸುಮ್ಮನೆ ನನಗೆ ಯೋಚನೆ ಮಾಡ್ಕೊಂಡು ನಿಂತ ಹಂಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಹೀಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ಡೇ. ಇವತ್ತಿನ ವ್ಲಾಗ್ನು ಸದ್ಯಕ್ಕೆ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾನು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. ಇವತ್ತಿನ ವ್ಲಾಗ್ ಏನೋ ನಿಮಗೆ ಇಷ್ಟ ಆದಲ್ಲಿ ಒಂದೇ ಒಂದು ಲೈಕ್ ಮಾಡಿ, ಓಕೆನಾ? Thank you for watching, bye.